ಹ್ಯಾಟ್ರಿಕ್ ಗೆಲುವಿಗೆ ನಗೆ ಬೀರಿದಂತಹ ಹಾಗೇನೆ ಈಗಾಗಲೇ ಗೆದ್ದೇ ತೀರಿದ್ದೇನೆ ಎಂದು ಬೀಗ್ತಿದ್ದಂತಹ ನಾಲ್ನೂರು ಸೀಟುಗಳು ತನ್ನದೆಂದೇ ಸಾರಿ ಹೇಳ್ತಿದ್ದಂತಹ ಬಿಜೆಪಿಗೆ ಬಿಜೆಪಿನ ಕನಸಿಗೆ ದೊಡ್ಡ ಏಟು ಬಿದ್ದಿದೆ. ನಾಲ್ನೂರು ಅಲ್ಲ ಮುನ್ನೂರು ಸೀಟು ಗೆಲ್ಲಲು ಎನ್ಡಿಎ ಹೆಣಗಾಡ್ತಿದೆ. ಈ ನಡುವೆ ಸಟ್ಟಾ ಬಜಾರ್ ಫಲಿತಾಂಶ ನಿಜವಾಯಿತು ಅನ್ನೋ ಮಾತು ಕೇಳಿ ಬರ್ತಿದೆ. ಹೌದು, ದೇಶದ ಹಲವು ವಿದ್ಯಮಾನಗಳ ಕುರಿತು ಭವಿಷ್ಯ ನುಡಿಯುವಂತಹ ಸಟ್ಟಾ ಬಜಾರ್ ಹೊಸ ಭವಿಷ್ಯ ಕೆಲ ದಿನಗಳ ಹಿಂದೆಯೇ ಬಿಜೆಪಿಗೆ ತಣ್ಣೀರೆರಚಿತ್ತು. ಸಟ್ಟಾ ಬಜಾರ್ ಭವಿಷ್ಯ ಕಂಡು ಬಿಜೆಪಿ ಕೂಡ ಕಂಗಾಲಾಗಿ ಹೋಗಿತ್ತು. ಅದೇನೆಂದ್ರೆ, ಚುನಾವಣೆಗೂ ಮುನ್ನ ಬಿಜೆಪಿಗೆ ಮುನ್ನೂರ ಹದಿನೈದು ಸೀಟುಗಳ ಅಂದಾಜು ನೀಡಿದ ಸಟ್ಟಾ ಬಜಾರ್ ಆರನೇ ಹಂತದ ಚುನಾವಣೆ ಮುಗಿದ ಬಳಿಕ ಬಿಜೆಪಿ ಇನ್ನೂರ ತೊಂಬತ್ತು ಸೀಟ್ ಗೆಲ್ಲಬಹುದು ಎಂದು ಅಂದಾಜು ಮಾಡಿತ್ತು. ಅಂತೆಯೇ ಇದೀಗ ಬಿಜೆಪಿ ಇನ್ನೂರ ತೊಂಬತ್ತು ಗಡಿಯಲ್ಲಿ ಹಾವು ಏಣಿ ಆಟ ಆಡ್ತಿದೆ. ಬಿಜೆಪಿ ಕುರಿತ ನುಡಿದ ಭವಿಷ್ಯ ಏನಂದ್ರೆ, ಚುನಾವಣೆಗೂ ಮುನ್ನ ಬಿಜೆಪಿಗೆ ಮುನ್ನೂರ ಹದಿನೈದು ಸೀಟುಗಳು ಅಂದಾಜು ನೀಡಿದಂತಹ ಸಟ್ಟಾ ಬಜಾರ್ ಆರನೇ ಹಂತದ ಚುನಾವಣೆ ಮುಗಿದ ಬಳಿಕ ಬಿಜೆಪಿ ಇನ್ನೂರ ತೊಂಬತ್ತು ಸೀಟು ಗೆಲ್ಲಬಹುದು ಎಂದು ಅಂದಾಜು ಮಾಡಿತ್ತು. ಹಂತದಿಂದ ಹಂತಕ್ಕೆ ಬಿಜೆಪಿ ಗೆಲುವಿನ ಸಂಖ್ಯೆ ಇಳಿಮುಖವಾಗ್ತಿದೆ. ಇನ್ನು ಎನ್ಡಿಎ ಮೈತ್ರಿಕೂಟವು ಸುಲಭವಾಗಿ ಮುನ್ನೂರ ಇಪ್ಪತ್ತೈದು ಅಂದ್ರೆ ಮುನ್ನೂರ ಮೂವತ್ತು ಕ್ಷೇತ್ರದಲ್ಲಿ ಜಯಿಸಲಿದೆ ಎಂದು ಹೇಳಿತ್ತು. ಸಟ್ಟಾ ಬಜಾರ್ನಿಂದ ಹೊರಬಿದ್ದಂತಹ ಭವಿಷ್ಯಗಳು ಹೆಚ್ಚು ನಿಖರವಾಗಿಯೇ ಇದ್ದು ನಿಜ ಕೂಡ ಆಗಿವೆ. ಸಟ್ಟಾ ಬಜಾರ್ ಭವಿಷ್ಯ ನುಡಿದಂತೆ ಆಗಿದೆ ಎನ್ನಲಾಗಿದೆ.